ಕನ್ನಡ ಕೊರಳು ಗಾದೆ ಮಾತು ವಿಸ್ತರಿಸಿ. ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವಿಲ್ಲ. ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವಿಲ್ಲ ಎಂಬ ಗಾದೆ ಮಾತು ಕನ್ನಡ ಭಾಷೆಯಲ್ಲಿ ಬಹಳ ಪ್ರಸಿದ್ಧವಾದ ನೀತಿಬೋಧಕ ವಾಕ್ಯವಾಗಿದೆ. ಇದರ ಅರ್ಥವೆಂದರೆ ಈಗಾಗಲೇ ನಡೆದು ಹೋದ ಅಥವಾ ಮುಗಿದು ಹೋದ ಕಾರ್ಯದ ಬಗ್ಗೆ ಚಿಂತಿಸಿ ಯಾವುದೇ ಲಾಭವಿಲ್ಲ ಎಂಬುದು. ಇದು ಜೀವನದಲ್ಲಿ ಮುಂದೆ ನೋಡುವ ಮನೋಭಾವ ಮತ್ತು ಹಿಂದಿನ ತಪ್ಪುಗಳ ಬಗ್ಗೆ ಅತಿಯಾಗಿ ಚಿಂತಿಸದೆ ಭವಿಷ್ಯದತ್ತ ಗಮನ ಹರಿಸುವುದರ ಮಹತ್ವವನ್ನು ಸೂಚಿಸುತ್ತದೆ. ಈ ಗಾದೆಯನ್ನು ವಿಶ್ಲೇಷಿಸಲು ಹಲವಾರು ಮುಖ್ಯ ಅಂಶಗಳು ಇದೆ. ಒಂದು, ಹಿಂದಿನದರ ಬಗ್ಗೆ ಚಿಂತಿಸುವುದರ ಅನಾವಶ್ಯಕತೆ. ಈ ಗಾದೆಯು ಪ್ರಮುಖ ಸಂದೇಶ ಕೊಡುವುದೆಂದರೆ ಹಿಂದಿನದರ ಬಗ್ಗೆ ಅತಿಯಾಗಿ ಚಿಂತಿಸುವುದು ನಮ್ಮ ಜೀವನದಲ್ಲಿ ಯಾವುದೇ ಧನಾತ್ಮಕ ಬದಲಾವಣೆಯನ್ನು ತರುವುದಿಲ್ಲ. ನಾವು ಮಾಡಿದ ತಪ್ಪುಗಳು ಅಥವಾ ನಾವು ಕಳೆದುಕೊಂಡ ಅವಕಾಶಗಳ ಬಗ್ಗೆ ಚಿಂತಿಸುವುದರಿಂದ ನಮ್ಮ ಮಾನಸಿಕ ಶಾಂತಿ ಮತ್ತು ಉತ್ಪಾದಕತೆ ಕುಂಠಿತವಾಗುತ್ತದೆ. ಇಂತಹ ಚಿಂತನೆಗಳು ನಮ್ಮನ್ನು ಹಿಂದೆಳೆದು ಭವಿಷ್ಯದತ್ತ ಮುನ್ನಡೆಯಲು ಅಡ್ಡಿಯನ್ನು ಉಂಟು ಮಾಡುತ್ತದೆ. ಎರಡು, ಭವಿಷ್ಯದತ್ತ ಗಮನ ಹರಿಸುವುದರ ಮಹತ್ವ. ಈ ಗಾದೆಯು ಭವಿಷ್ಯದತ್ತ ಗಮನ ಹರಿಸುವುದರ ಮಹತ್ವವನ್ನು ಒತ್ತಿ ಹೇಳುತ್ತದೆ. ಹಿಂದಿನದರ ಬಗ್ಗೆ ಚಿಂತಿಸುವ ಬದಲು ನಾವು ಈಗ ಮತ್ತು ಮುಂದೆ ಏನು ಮಾಡಬಹುದು ಎಂಬುದರ ಬಗ್ಗೆ ಗಮನ ಕೇಂದ್ರೀಕರಿಸಬೇಕು. ಭವಿಷ್ಯದತ್ತ ಗಮನ ಹರಿಸುವುದರಿಂದ ನಾವು ಹೊಸ ಅವಕಾಶಗಳನ್ನು ಗುರುತಿಸಬಹುದು ಮತ್ತು ನಮ್ಮ ಜೀವನವನ್ನು ಉತ್ತಮಗೊಳಿಸಬಹುದು. ಮೂರು, ಮಾನಸಿಕ ಶಾಂತಿ ಮತ್ತು ಸಮಾಧಾನ. ಹಿಂದಿನದರ ಬಗ್ಗೆ ಚಿಂತಿಸುವುದು ನಮ್ಮ ಮಾನಸಿಕ ಶಾಂತಿಯನ್ನು ಕೆಡಿಸುತ್ತದೆ. ಇದು ನಮ್ಮನ್ನು ಒತ್ತಡ ಮತ್ತು ಚಿಂತೆಗೆ ಈಡು ಮಾಡುತ್ತದೆ. ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವಿಲ್ಲ ಎಂಬ ಗಾದೆಯು ನಮಗೆ ಮಾನಸಿಕ ಶಾಂತಿ ಮತ್ತು ಸಮಾಧಾನವನ್ನು ಕಾಪಾಡಿಕೊಳ್ಳಲು ಹಿಂದಿನದರ ಬಗ್ಗೆ ಚಿಂತಿಸದೆ ಈಗ ಮತ್ತು ಮುಂದಿನದರ ಮೇಲೆ ಗಮನ ಹರಿಸುವಂತೆ ಸೂಚಿಸುತ್ತದೆ. ನಾಲ್ಕು, ಪ್ರಾಯೋಗಿಕ ಜೀವನದಲ್ಲಿ ಅನ್ವಯ. ಈ ಗಾದೆಯು ನಮ್ಮ ದೈನಂದಿನ ಜೀವನದಲ್ಲಿ ಬಹಳ ಪ್ರಾಯೋಗಿಕವಾಗಿ ಅನ್ವಯಿಸುತ್ತದೆ. ಉದಾಹರಣೆಗೆ, ವಿದ್ಯಾರ್ಥಿಗಳು ತಮ್ಮ ಹಿಂದಿನ ಪರೀಕ್ಷೆಯಲ್ಲಿ ಕಡಿಮೆ ಅಂಕಗಳನ್ನು ಪಡೆದಿದ್ದರೆ ಅದರ ಬಗ್ಗೆ ಚಿಂತಿಸುವ ಬದಲು ಮುಂದಿನ ಪರೀಕ್ಷೆಗೆ ಚೆನ್ನಾಗಿ ಸಿದ್ಧತೆ ಮಾಡುವುದು ಉತ್ತಮ. ಅದೇ ರೀತಿ ವ್ಯವ ವ್ಯವಸಾಯದಲ್ಲಿ ಒಂದು ವರ್ಷದ ಬೆಳೆ ಹಾಳಾದರೆ ಅದರ ಬಗ್ಗೆ ಚಿಂತಿಸುವ ಬದಲು ಮುಂದಿನ ವರ್ಷ ಉತ್ತಮ ಬೆಳೆಗೆ ಸಿದ್ಧತೆ ಮಾಡುವುದು ಉತ್ತಮ. ಐದು, ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಪ್ರಭಾವ. ಈ ಗಾದೆಯು ಕನ್ನಡ ಸಂಸ್ಕೃತಿಯಲ್ಲಿ ಆಳವಾಗಿ ಬೇರೂರಿದೆ. ಇದು ಸಾಮಾಜಿಕ ಮತ್ತು ಸಾಂಸ್ಕೃತಿಕವಾಗಿ ನಮ್ಮನ್ನು ಹಿಂದಿನ ತಪ್ಪುಗಳ ಬಗ್ಗೆ ಚಿಂತಿಸದೆ ಭವಿಷ್ಯದತ್ತ ಗಮನ ಹರಿಸುವಂತೆ ಪ್ರೇರೇಪಿಸುತ್ತದೆ. ಇದು ಸಮಾಜದಲ್ಲಿ ಧನಾತ್ಮಕ ಮನೋಭಾವ ಮತ್ತು ಪ್ರಗತಿಶೀಲತೆಯನ್ನು ಉತ್ತೇಜಿಸುತ್ತದೆ. ಆರು, ಮನೋವಿಜ್ಞಾನದ ದೃಷ್ಟಿಕೋನ. ಮನೋವಿಜ್ಞಾನದ ದೃಷ್ಟಿಕೋನದಿಂದ ನೋಡಿದರೆ ಹಿಂದಿನದರ ಬಗ್ಗೆ ಚಿಂತಿಸುವುದು ನಮ್ಮ ಮಾನಸಿಕ ಆರೋಗ್ಯಕ್ಕೆ ಹಾನಿಕಾರಕವಾಗಿದೆ. ಇದು ಒತ್ತಡ, ಚಿಂತೆ ಮತ್ತು ಖಿನ್ನತೆಗೆ ಕಾರಣವಾಗಬಹುದು. ಆದ್ದರಿಂದ ಹಿಂದಿನದರ ಬಗ್ಗೆ ಚಿಂತಿಸದೆ ಭವಿಷ್ಯದತ್ತ ಗಮನಹರಿಸುವುದು ಮಾನಸಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಸಹಾಯಕವಾಗಿದೆ. ಧಾರ್ಮಿಕ ಮತ್ತು ತಾತ್ವಿಕ ದೃಷ್ಟಿಕೋನ. ಧಾರ್ಮಿಕ ಮತ್ತು ತಾತ್ವಿಕ ದೃಷ್ಟಿಕೋನದಿಂದ ಈ ಗಾದೆಯು ವರ್ತಮಾನದಲ್ಲಿ ಜೀವಿಸಿ ಎಂಬ ತತ್ವವನ್ನು ಪ್ರತಿಬಿಂಬಿಸುತ್ತದೆ. ಹಿಂದಿನ ಹಿಂದಿನದರ ಬಗ್ಗೆ ಚಿಂತಿಸುವುದು ಅಥವಾ ಭವಿಷ್ಯದ ಬಗ್ಗೆ ಅತಿಯಾಗಿ ಚಿಂತಿಸುವುದು ನಮ್ಮನ್ನು ವರ್ತಮಾನದಿಂದ ದೂರ ಮಾಡುತ್ತದೆ. ಈ ಗಾದೆಯು ನಮಗೆ ವರ್ತಮಾನದಲ್ಲಿ ಜೀವಿಸಲು ಮತ್ತು ಪ್ರತಿ ಕ್ಷಣವನ್ನು ಪೂರ್ಣವಾಗಿ ಅನುಭವಿಸಲು ಸೂಚಿಸುತ್ತದೆ. ಎಂಟು. ಜೀವನದಲ್ಲಿ ಸಮತೋಲನ. ಈ ಗಾದೆಯು ಜೀವನದಲ್ಲಿ ಸಮತೋಲನವನ್ನು ಕಾಪಾಡಿಕೊಳ್ಳಲು ಸಹಾಯಕವಾಗಿದೆ. ಹಿಂದಿನದರ ಬಗ್ಗೆ ಚಿಂತಿಸುವುದು ಮತ್ತು ಭವಿಷ್ಯದ ಬಗ್ಗೆ ಯೋಚನೆ ಮಾಡುವುದು ಎರಡೂ ಮುಖ್ಯವಾದರೂ ಇವುಗಳ ನಡುವೆ ಸಮತೋಲನವನ್ನು ಕಾಪಾಡಿಕೊಳ್ಳುವುದು ಅಗತ್ಯ. ಆದ್ದರಿಂದ ಹಿಂದಿನದರ ಬಗ್ಗೆ ಚಿಂತಿಸದೆ ಭವಿಷ್ಯದತ್ತ ಗಮನ ಹರಿಸುವುದು ಜೀವನದಲ್ಲಿ ಸಮತೋಲನವನ್ನು ಕಾಪಾಡಿಕೊಳ್ಳಲು ಸಹಾಯಕವಾಗಿದೆ. ಸಾಹಿತ್ಯಿಕ ಮೌಲ್ಯ. ಈ ಗಾದೆಯು ಕನ್ನಡ ಸಾಹಿತ್ಯದಲ್ಲಿ ಒಂದು ಮೌಲ್ಯವಾದ ಸ್ಥಾನವನ್ನು ಹೊಂದಿದೆ. ಇದು ಸರಳವಾದ ಭಾಷೆಯಲ್ಲಿ ಆಳವಾದ ತತ್ವವನ್ನು ವ್ಯಕ್ತಪಡಿಸುತ್ತದೆ. ಇದು ಕನ್ನಡ ಸಾಹಿತ್ಯದಲ್ಲಿ ನೀತಿ ಬೋಧಕ ಗಾದೆಗಳ ಮಹತ್ವವನ್ನು ಪ್ರತಿಬಿಂಬಿಸುತ್ತದೆ. ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವಿಲ್ಲ ಎಂಬ ಗಾದೆಯು ನಮ್ಮ ಜೀವನದಲ್ಲಿ ಹಿಂದಿನ ಹಿಂದಿನದರ ಬಗ್ಗೆ ಚಿಂತಿಸದೆ ಭವಿಷ್ಯದತ್ತ ಗಮನ ಹರಿಸುವಂತೆ ಸೂಚಿಸುತ್ತದೆ. ಇದು ನಮ್ಮ ಮಾನಸಿಕ ಶಾಂತಿ, ಉತ್ಪಾದಕತೆ ಮತ್ತು ಜೀವನದಲ್ಲಿ ಸಮತೋಲನವನ್ನು ಕಾಪಾಡಿಕೊಳ್ಳಲು ಸಹಾಯಕವಾಗಿದೆ. ಈ ಗಾದೆಯು ಕನ್ನಡ ಸಂಸ್ಕೃತಿ, ಸಾಹಿತ್ಯ ಮತ್ತು ತತ್ವಶಾಸ್ತ್ರದಲ್ಲಿ ಆಳವಾದ ಪ್ರಭಾವವನ್ನು ಬೀರಿದೆ. ಇದು ನಮ್ಮ ಜೀವನದಲ್ಲಿ ಧನಾತ್ಮಕ ಮನೋಭಾವ ಮತ್ತು ಪ್ರಗತಿಶೀಲತೆಯನ್ನು ಉತ್ತೇಜಿಸುತ್ತದೆ. ಆದ್ದರಿಂದ ನಾವು ಹಿಂದಿನ ತಪ್ಪುಗಳ ಬಗ್ಗೆ ಚಿಂತಿಸದೆ ಭವಿಷ್ಯದತ್ತ ಗಮನ ಹರಿಸುವುದು ಉತ್ತಮ. ಗಾದೆ ಮಾತು ವೇದಕ್ಕೆ ಸಮ. ಈ ಗಾದೆ ಮಾತು ವಿಸ್ತರಣೆಯನ್ನು ಕೇಳಿದ್ದಕ್ಕಾಗಿ, ಓದಿದ್ದಕ್ಕಾಗಿ ಧನ್ಯವಾದಗಳು.